ಸರ್, ಆ ಒಂದು ಪರ್ಟಿಕ್ಯುಲರ್ ಟೈಮಲ್ಲಿ ಈಗ ಯಾರಾದರೂ ಹೊಡೆದ್ರು ಅಥವಾ ಯಾರಾದರೂ ಬೈದ್ರು ಅಂದಾಗ ಒಂದು ಟ್ರಿಗರ್ ಆಗೇ ಆಗುತ್ತೆ. ಯಾಕೆ ಈ ಒಂದು ಒಂದಿಷ್ಟು ಮಂದಿಗಳು ಸುಮ್ಮನಾದ್ರು, ಎಲ್ಲೋ ಒಂದು ಬಲಾಢ್ಯ ಇದ್ದಾರೆ ಅಥವಾ ಏನಾದರೂ ಮಾಡಬಹುದು ಮುಂದೆ ಅನ್ನೋ ಭಯ ಹುಟ್ಟಿಸಿದ್ರ ದರ್ಶನ್ ಅಂತ?
ಸರ್ವೈವಲ್ ಆಫ್ ಫಿಟ್ಟೆಸ್ಟ್ ಅಂತ ಕರೀತಾರೆ ಸರ್. ಕೆಲವೊಂದಷ್ಟು ಹೇಳ್ತಾರೆ ಗಾಳಿ ಬಂದ ಕಡೆ ತುರುಕು ಅಂತ. ಆ ಗುಂಪಿಗೆ ಸೇರಿದವರು ಜೊತೆಲಿದ್ದಾರೆ ಅಷ್ಟೇ.
ಸರ್, ಈಗ ಒಂದು ವಿಚಾರ ಬಂದಿರುವಂಥದ್ದು, ನಿಮಗೆ ಕೂಡ ಬೇರೆಯವರ ಜೊತೆ ಸಿನಿಮಾ ಮಾಡ್ತೀನಿ ಅಂದಾಗ ದರ್ಶನ್ ವೆಪನನ್ನು ಇಟ್ಟು ಇಟ್ಟಿದ್ರು, ಮತ್ತೆ ಒಂದಿಷ್ಟು ಬೆದರಿಕೆಗಳನ್ನ ಒಡ್ಡಿದ್ರು ಅಂತ, ಎಷ್ಟು ನಿಜ ಮತ್ತೆ ಏನಾಯ್ತು ಆ ಘಟನೆ ಅಂತ?
ಸರ್, ಇನ್ನೊಬ್ರಿಗೆ ಸಿನಿಮಾ ಮಾಡ್ತೀನಿ ಅಂದಾಗಲ್ಲ ಸರ್ ಅದು. ನಂದು ಮೈಸೂರು ಗಲಾಟೆ ಆಯ್ತಲ್ಲ, ಗಲಾಟೆ ಆದಾಗ ಕರೆದು ಇದನ್ನ ಇಲ್ಲಿಗೆ ಬಿಟ್ಬಿಡು, ಇಲ್ಲಾಂದರೆ ಅದು ಇದು ಅಂತಂದಾಗ ನಾನು ಆಮೇಲೆ ತಿರುಗಿ ಬಿದ್ದಾಗ ಸೈಲೆಂಟ್ ಆದರು. ನಾನೇನು ಉತ್ತರ ಕೊಡಬೇಕು ಸರ್? ಒಂದು ಹೇಳ್ತೀನಿ ಕೇಳಿ, ನಾವೇನು ಆರಡಿ ಇಲ್ಲದೆ ಇರ್ಬೋದು ಅಥವಾ ನಾವೇನು ನೂರಿಪ್ಪತ್ತು ಕೆ ಜಿ ಇಲ್ಲದೆ ಇರ್ಬೋದು ಸರ್, ಆದರೂ ಕೂಡ ನಮ್ಮ ತೂಕ, ನಮ್ಮ ಗಾಂಭೀರ್ಯ, ನಮ್ಮ ಇದು ಪ್ರತಿಕ್ರಿಯೆ ಹೆಂಗೆ ಕೊಡ್ಬೇಕು ನಾನು ಕೊಟ್ಟಿದ್ದೀನಿ ಸರ್. ನಾನು ಎಲ್ಲಿ ಬಿಸಿ ಮುಟ್ಟಿಸ್ಬೇಕು ಮುಟ್ಸಿದ್ದೀನಿ ಅಷ್ಟೇ.